ಹಲೋ ಹಾಯ್ ಸ್ನೇಹಿತರೆ, ತಮಗೆಲ್ಲರಿಗೂ Target KPSC jobs YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ದಿನಾಂಕ 17/2/2019ರಂದು ನಡೆದ ಅಬಕಾರಿ ಉಪನಿರೀಕ್ಷಕ ಹುದ್ದೆಗಳ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿರುವ ಮಾನಸಿಕ ಸಾಮರ್ಥ್ಯದ ಪ್ರಶ್ನೆಗಳ ಉತ್ತರವನ್ನು ಮತ್ತು ಉತ್ತರಕ್ಕೆ ಸಂಬಂಧಪಟ್ಟ ಹಾಗೆ ವಿವರಣಾತ್ಮಕ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡಲಿದ್ದೇವೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಮಾನಸಿಕ ಸಾಮರ್ಥ್ಯದ ಪ್ರಶ್ನೆಗಳನ್ನು ಯಾವ ರೀತಿಯಾಗಿ ಬಿಡಿಸಬೇಕಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇ ಪ್ರಶ್ನೆ ನೋಡಿ ಸ್ನೇಹಿತರೆ, 8 ಜನರು ಒಂದು ಪಾರ್ಟಿಯಲ್ಲಿ 8 ಜನರನ್ನು ಆಹ್ವಾನಿಸಲಾಯಿತು. ಪ್ರತಿಯೊಬ್ಬರೂ ಒಬ್ಬರಿಗೊಬ್ಬರು ಹಸ್ತಲಾಘವ ಮಾಡುತ್ತಾರೆ. ಹಾಗಾದರೆ ಹಸ್ತಲಾಘವಗಳ ಒಟ್ಟು ಸಂಖ್ಯೆ ಎಷ್ಟು? ಹಸ್ತಲಾಘವದ ಪ್ರಶ್ನೆ. ಈ ಹಸ್ತಲಾಘವದ ಪ್ರಶ್ನೆಯನ್ನು ಯಾವ ರೀತಿಯಾಗಿ ಬಿಡಿಸ್ಬೇಕಂತಂದ್ರೆ, ನಾನು ಈ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಹಸ್ತಲಾಘವದ ಪ್ರಶ್ನೆ ಬಿಡಿಸ್ಬೇಕಂದ್ರೆ ಏನು ಮಾಡ್ಬೇಕಂತ ಹೇಳಿದ್ದೆ. ಹಸ್ತಲಾಘವ ಪ್ರಶ್ನೆಗೆ ಸಂಬಂಧಪಟ್ಟ ಹಾಗೆ ಒಂದು ಫಾರ್ಮುಲಾ ಇದೆ. ಆ ಫಾರ್ಮುಲಾ ಏನಿದೆ ಅಂದರೆ n bracket n minus 1 bracket complete divided by 2. ಈ ಹಸ್ತಲಾಘವ ಪ್ರಾಬ್ಲಮ್ ಕೇಳಿದರೆ ಎರಡು ರೀತಿ ನಾವು ಉತ್ತರವನ್ನು ಬರೀಬೋದು. ಒಂದು ಫಾರ್ಮುಲಾ ಪ್ರಕಾರ, ಇನ್ನೊಂದು ಫಾರ್ಮುಲಾ ಇಲ್ಲದೆ ನೇರವಾಗಿ ನಾವು ಆನ್ಸರನ್ನು ಬಿಡಿಸ್ಬೋದು. ಎರಡು ರೀತಿಯಲ್ಲಿ ನಾನು ಇವತ್ತು ನಿಮಗೆ ಯಾವ ರೀತಿಯಾಗಿ ಬಿಡಿಸ್ಬೇಕಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಫಾರ್ಮುಲಾ ಮೂಲಕ. ಓಕೆ, ಎನ್ ಅಂದರೆ ಎಷ್ಟಿದೆ? ಎನ್ ಅಂದರೆ ಎಷ್ಟಿದೆ ಅಂದರೆ, ಎನ್ ಅಂದರೆ 8 ಜನ. 8 ಜನ ಬರ್ಕೋರಿ ಈ ರೀತಿ, 8 ಜನ. ಆಮೇಲೆ ಬ್ರಕೆಟು 8, ಎನ್ ಅಂದರೆ ಎಷ್ಟು? 8, 8 ಬರ್ಕೋರಿ ಈ ರೀತಿಯಾಗಿ ಮೈನಸ್ 1, ಆಮೇಲೆ ಭಾಗಿಲೆ 2. ಈಗ ನೆಕ್ಸ್ಟ್ ಏನು ಮಾಡಬೇಕು? ಈ 8ಕ್ಕೆ, ಈ 8 ಇದೆಯಲ್ಲಿ ಈ 8ಕ್ಕೆ 8 ಬರ್ಕೋರಿ ಇಲ್ಲಿ. ಇನ್ನು 8, ಈ 8ರಲ್ಲಿ ಮೈನಸ್ 1 ಮಾಡಿದರೆ, 8ರಲ್ಲಿ ಮೈನಸ್ 1 ಮಾಡಿದರೆ ಎಷ್ಟು ಉಳಿತು? 7 ಉಳಿತು. ಈಗ ಅದೇ ರೀತಿಯಾಗಿ ಭಾಗಿಲೆ 2. ಇನ್ನು ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಕಡ್ತ ಹೊಡ್ಕೋಬೇಕು. ಕಡ್ತ ಯಾವ ರೀತಿ ಹೊಡಿತೀರಿ? 2 ಒಂದಲೇ 2 ನಾಲ್ಕಲೆ, ಇನ್ನು ಉಳಿದಿರೋದು 4 ಇಂಟು 7. ಇನ್ನು ಗುಣಾಕಾರ ಮಾಡಿರಿ, 4 ಏಳೇ ಅಥವಾ 7 ನಾಲ್ಕಲೆ 28. ಸೊ ಸರಿಯಾದ ಉತ್ತರ ಯಾವುದಂದ್ರೆ 28. ಆಪ್ಷನ್ಸಲ್ಲಿ 28 ಇದೆ ನೋಡಿರಿ. ಆಪ್ಷನ್ಸಲ್ಲಿ ಸಿ 28 ಇದೆ. ಆದ್ದರಿಂದ ಸರಿಯಾದ ಉತ್ತರ 28. ಇನ್ನು ಶಾರ್ಟ್ಕಟ್ ಮೂಲಕ ಯಾವ ರೀತಿಯಾಗಿ ಬಿಡಿಸ್ಬೇಕಂತಂದ್ರೆ, ಇಲ್ಲಿ ಎಷ್ಟು ಜನ ಆದ್ರೆ 8 ಜನ ಆದ್ರೆ ಅದಕ್ಕೆ 8. ಆಮೇಲೆ ಏನು ಮಾಡಿರಿ, 8ರಲ್ಲಿ 1 ಮೈನಸ್ ಮಾಡ್ಕೋರಿ, ಇಂಟು ಇಲ್ಲಿ ಎಷ್ಟು ಸಂಖ್ಯೆ ಕೊಟ್ಟಿರ್ತಾರಲ್ಲ ಆ ಸಂಖ್ಯೆಯಲ್ಲಿ ಒಂದು ಸಂಖ್ಯೆ ಮೈನಸ್ ಮಾಡ್ಕೋರಿ. 8ರಾಗ 1 ಮೈನಸ್ ಮಾಡ್ಕೊಂಡ್ರೆ 7, ಏನು ಭಾಗಿಲೆ 2. ಇದು ನೀವು ನೇರವಾಗಿ ಇಷ್ಟು ಬರ್ಕೋಬೇಕು. ಇಲ್ಲಿ 2 ಯಾಕೆ ಬರ್ಕೋತೀವಿ ಅಂದ್ರೆ, ಇಬ್ಬರು ಇರ್ತಾರಲ್ಲ, ಒಬ್ರಿಗೊಬ್ರು ಹ್ಯಾಂಡ್ ಶೇಕ್ ಮಾಡಿದ್ರೆ ಎಷ್ಟು ಇರ್ತಾರೆ, 2 ಹ್ಯಾಂಡ್ ಶೇಕ್ ಉಂಟಾಕೋ, ಅದಕ್ಕೆ ಇಲ್ಲಿ 2 ಹ್ಯಾಂಡ್ ಶೇಕ್ ಮಾಡ್ಕೋಬೇಕು. ಇನ್ನು ನೆಕ್ಸ್ಟ್ ಇಲ್ಲಿ ಕಡ್ತ ಹೊಡ್ಕೋಬೇಕು. 2 ಒಂದಲೇ 2 ನಾಲ್ಕಲೆ, ಉಳಿದಿರೋದು 4 ಇಂಟು 7.
ಇನ್ನು ಗುಣಾಕಾರ ಮಾಡಿದರೆ 4 7 28. ಎರಡನೇ ಪ್ರಶ್ನೆ ಏನಿದೆ ಅಂದ್ರೆ, ಈ ಸರಣಿಯಲ್ಲಿ ತಪ್ಪಿ ಹೋಗಿರುವ ಅಂಕಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ಸರಣಿ ಇದಾವಲ್ಲ, ಇಲ್ಲಿ ಈ ಸರಣಿ ಇದೆ, ತಪ್ಪಿ ಹೋಗಿರುವ ಅಂದರೆ ಇಲ್ಲಿ ಕ್ವಶನ್ ಮಾರ್ಕ್ ಕೊಟ್ಟಿದ್ದಾರಲ್ಲ, ಈ ಕ್ವಶನ್ ಮಾರ್ಕ್ನಲ್ಲಿ ಬರುವಂತಹ ಅಂಕಿ ಯಾವುದಂತ ನಾವು ಕಂಡುಹಿಡಿಬೇಕೀಗ. ಸೊ ಇದನ್ನು ಯಾವ ರೀತಿಯಾಗಿ ಕಂಡುಹಿಡಬೇಕಂದ್ರೆ, ಇಲ್ಲಿ ನಾವು ಕೂಡಿಸಿದ್ರೆ ಇದನ್ನು ಯಾವ ತೊಗೊಂಡ್ರೆ ನೋಡಬೇಕು. ಇಲ್ಲಿ 58 ಇದೆ, 58 ಇದೆ, 62 ಇದೆ. ಇದನ್ನು ಯಾವ ರೀತಿಯಾಗಿ ಬರ್ತಾಯಿದೆ? ಕೂಡಿಸಿದ್ರೆ ಬರ್ತಾ ಇದೆಯೋ, ಗುಣಾಕಾರ ಮಾಡಿದರೆ ಬರ್ತಾ ಇದೆಯೋ, ಕಳೆದ್ರೆ ಬರ್ತಾ ಇದೆಯೋ, ಭಾಗಾಕಾರ ಮಾಡಿದರೆ ಬರ್ತಾ ಇದೆಯೋ, ಯಾವ ರೀತಿಯಾಗಿ ಈ ಸಂಖ್ಯೆಗಳು ಬರ್ತಾ ಇದ್ದಾವೆ ಅಂತ ನಾವು ನೋಡ್ಕೋಬೇಕೀಗ. ಸೊ ಅಡ್ಡ ಸಾಲು ಮಾಡಿದರೆ ಬರ್ತಾ ಇದೆಯೋ ಅಥವಾ ಕಂಬ ಸಾಲು ಮಾಡಿದರೆ ಈ ಸಂಖ್ಯೆಗಳು ಬರ್ತಾ ಇದೆಯೋ, ಯಾವ ರೀತಿ ಮಾಡಿದರೆ ಈ ಸಂಖ್ಯೆಗಳು ಬರ್ತಾ ಇದೆ ಅಂತ ನಾವು ಫಸ್ಟ್ ನೋಡ್ಕೋಬೇಕು. ಅದನ್ನು ಈಗ ನೋಡ್ರಿ ಯಾವ ರೀತಿ ಬಿಡಿಸ್ಬೇಕಂದ್ರೆ, ಸೊ ಇಲ್ಲಿ 3 4 12, 12 5 60, 60ರದಾಗ 2 ಮೈನಸ್ ಮಾಡಿದ್ರೆ ಎಷ್ಟೈತೆ ರೀ? 58. ಸೊ ಈ ರೀತಿಯಾಗಿ ನಾವು ಯೂಸ್ ಮಾಡ್ಕೊಂಡ್ಬಿಟ್ಟು ನಾವು ಇದು ಲೆಕ್ಕ ಬಿಡಿಸ್ಬೋದು. ಈಗ 3 ಇಂಟು 4, 3 4 12, 3 4 12, ಇನ್ನು 12 ಐದಲೇ, 12 ಐದಲೇ ಎಷ್ಟು ರೀ? 60. ಇನ್ನು 60ರದಾಗ, ಈ 60ರದಾಗ 2 ಮೈನಸ್ ಮಾಡಿರಿ ಇದ್ರೆ 58 ಬಂತು. ಸೊ ಈ 58 ಇಲ್ಲಿ ಬರ್ತಾ ಇದೆ. ಇನ್ನು ಎರಡನೇದು ಯಾವುದು ಇದೇ ರೀತಿ ಮಾಡಿರಿ. ಎರಡನೇದು ಕೂಡ 5 6 5 ಇಂಟು 6, 5 6 30, 62ಲೆ 60, 32ಲೆ 30 ಇಂಟು 2, 30 ಇಂಟು 2 60. 60ರದಾಗ ಮತ್ತೆ ಮೈನಸ್ ಏನು ಮಾಡಬೇಕು? 2 ಮಾಡಿರಿ, ಬರುವಂಥದ್ದು ಏನು ಬರುತ್ತಿಲ್ಲಿ? 58 ಬರ್ತಾಯಿದೆ, 58. ಇನ್ನು ಮೂರನೇದು ನೋಡಿರಿ, ಇದು ಮೂರನೇದು ನೋಡಿರಿ, 8 4 8 4 8 4 ಎಷ್ಟು ರೀ? 32. ಇನ್ನು 32 ಎರಡಲೇ, 32 ಎರಡಲೇ 64, 64ರದಾಗ ಮೈನಸ್ 2 ಮಾಡಿದ್ರೆ 62, 62 ಇಲ್ಲಿ ಬಂತು. ಸೊ ಅದೇ ರೀತಿಯಾಗಿ 7 ಇದೆ, 7 6 7 ಇಂಟು 6, 7 6 42, 42 ಮೂರಲೆ, 7 6 42, 42 ಮೂರಲೆ 126. 126ರದಾಗ ಮೈನಸ್ ಏನು ಮಾಡ್ಬೇಕು ನಾವೀಗ? 2 ಮಾಡಬೇಕು. ಯಾಕಂದರೆ ಇಲ್ಲಿ ಎರಡು, ಇಲ್ಲಿ ಎರಡು ಮೈನಸ್ ಮಾಡೀವಿ, ಇಲ್ಲಿ ಎರಡು ಮೈನಸ್ ಮಾಡೀವಿ, ಇಲ್ಲಿ ಎರಡು ಮೈನಸ್ ಮಾಡೀವಿ, ಇಲ್ಲಿ ಕೂಡ ಮೈನಸ್ 2 ಮಾಡಿದ್ರೆ ಬರುವಂಥ ಉತ್ತರ ಯಾವುದಂದ್ರೆ 124. ಉತ್ತರ 124. ಸೊ ಆಪ್ಷನ್ಸಲ್ಲಿ 124 ಇದೆ ಅಂತ ಚೆಕ್ ಮಾಡ್ಕೊರಿ. ಇಲ್ಲಿ ಆಪ್ಷನ್ಸ್ ಬಿ 124 ಇದೆ. ಸೊ ಅದೇ ರೀತಿಯಾಗಿ ಎರಡನೇದ್ದು ನೋಡಿದೆವು. ಮೂರನೇ ಪ್ರಶ್ನೆ ನೋಡೋಣ ಈಗ. ಮೂರನೇ ಪ್ರಶ್ನೆ ನೋಡ್ರಿ ಯಾವ ರೀತಿ ಇದೆ ಅಂತ. ಒಂದು ವೇಳೆ ಸಂಕಲನ ಅರ್ಥ ಭಾಗಾಕಾರ ಆದರೆ, ವ್ಯವಕಲನ ಅರ್ಥ ಗುಣಾಕಾರ ಆದರೆ, ಭಾಗಾಕಾರ ಅರ್ಥ ಸಂಕಲನ ಆದರೆ, ಗುಣಾಕಾರ ಅರ್ಥ ವ್ಯವಕಲನ ಆದರೆ ಈ ಕೆಳಗಿನ ಯಾವ ಸಮೀಕರಣ ಸರಿಯಾಗಿದೆ? ಇಲ್ಲಿ 4 ಸಮೀಕರಣ ಕೊಟ್ಟಿದ್ದಾರೆ. ಇವೆಲ್ಲ ಲೆಕ್ಕ ಮಾಡಿದ ನಂತರ 24 ಬರ್ತಾಯಿದೆಯೋ, ಈ ಎಲ್ಲ ಲೆಕ್ಕ ಮಾಡಿದ ನಂತರ 36 ಬರ್ತಾಯಿದೆಯೋ, ಇದನ್ನು ಮಾಡಿದ ನಂತರ 5 ಬರ್ತಾಯಿದೆಯೋ, ಅಥವಾ ಈ ಎಲ್ಲ ಲೆಕ್ಕ ಮಾಡಿದ ನಂತರ 43 ಬರ್ತಾಯಿದೆಯೋ, ಯಾವ ಒಂದು ಲೆಕ್ಕ ಮಾಡಿದಾಗ ಮುಂದಿನ ಬರುವಂಥ ಸಂಖ್ಯೆ ಯಾವುದಂತ ನೋಡ್ಕೋಬೇಕೀಗ. ಸೊ ಒಂದೊಂದು ನಾವು ಈಗ ಬಿಡಿಸ್ಕೊತ ಹೋಗೋಣ, ಸಮೀಕರಣ ಒಂದೊಂದು ಬಿಡಿಸ್ಕೊಂತ ಹೋಗೋಣ. ಸೊ ಇಲ್ಲಿ ಅವ್ರು ಏನಂದಾರಂದ್ರೆ ಪ್ಲಸ್ ಇದೆಯಲ್ಲ, ಪ್ಲಸ್ ಇದ್ದಿದ್ದು ಡಿವೈಡೆಡ್ ಆದರೆ ಇಲ್ಲಿ ಪ್ಲಸ್ ಅಂತ ಬರ್ಕೋರಿ, ಪ್ಲಸ್ ಇದ್ದಿದ್ದು ಏನಾಕೈತಿ ಅದಂದ್ರೂ ಭಾಗಾಕಾರ ಆಕೈತಿ. ಸೊ ಅದೇ ರೀತಿಯಾಗಿ ನೆಕ್ಸ್ಟ್ ಈಗ ವ್ಯವಕಲನ ಇದ್ದಿದ್ದು ಗುಣಾಕಾರ ಆಕೈತಿ, ವ್ಯವಕಲನ ಇದ್ದಿದ್ದು ಗುಣಾಕಾರ. ಇನ್ನು ಭಾಗಾಕಾರ ಇದ್ದಿದ್ದು ಏನಾಕೈತಿ? ಸಂಕಲನ ಆಕೈತಿ. ಇನ್ನು ಗುಣಾಕಾರ ಇದ್ದಿದ್ದು ಏನಾಕೈತಿ? ಅದು ವ್ಯವಕಲನ ಆಕೈತಿ. ಸೊ ಈ ರೀತಿಯಾಗಿ ಬರ್ಕೋಬೇಕು. ಈ ರೀತಿಯಾಗಿ ಇದೊಂದು ನಾವು ಕಾಲಮ್ ಬರದ ಇಟ್ಕೋಬೇಕು ಈ ರೀತಿ. ಇನ್ನು ಇಲ್ಲಿ option C A, options B, option C, options D ಇದಕ್ಕೆ ನಾವು ಚೆಕ್ ಮಾಡ್ಕೋತಿರ್ಬೇಕು. ಫಸ್ಟಿಗೆ ಏನು ಮಾಡೋಣ, ಆಪ್ಷನ್ಸ್ ಎ ಚೆಕ್ ಮಾಡೋಣ. ಆಪ್ಷನ್ ಸಿ ಅಂದ್ರೆ ಬರ್ಕೊಳ್ಳೋಣ, ಆಪ್ಷನ್ ಸಿ ಎ ಇದೆಯಲ್ಲ ಅದು ಬರ್ಕೊಳ್ಳೋಣ. 10 ಭಾಗಿಲೆ 5 ವ್ಯವಕಲನ 4 ಗುಣಿಲೆ 18 ಸಂಕಲನ 3 ಕೂಡಿಸಿದ್ರೆ ಎಷ್ಟಾಗಬೇಕದು? 24. ಸೊ ಅವ್ರು ಏನಂದ್ರೆ ಅದನ್ನ ಈಗ ಅವ್ರೇನು ಕೇಳ್ಯಾರ, 10ಕ್ಕೆ 10 ಬರ್ಕೋರಿ. ಭಾಗಾಕಾರ ಇದ್ದಿದ್ದು ಏನಾಕೈತಿ? ಇಲ್ಲಿ ಭಾಗಾಕಾರ ಐತಿ, ಅದು ಏನಾಕೈತಿ ಅಂದ್ರೆ ಕೂಡಿಸು ಅಂದ್ರೆ ಸಂಕಲನ ಆಕೈತಿ. ಇಲ್ಲಿ ಈ ರೀತಿ ಪ್ಲಸ್ ಬರ್ಕೋರಿ, 5ಕ್ಕೆ 5. ಏನು ಮೈನಸ್ ಇದ್ದಿದ್ದು ಏನಾಕೈತಿ? ಇಂಟು ಆಕೈತಿ. ಏನು 4ಕ್ಕೆ 4 ಬರ್ಕೋರಿ. ಇಂಟು ಇದ್ದಿದ್ದು ಮೈನಸ್ ಆಕೈತಿ, 18. ಪ್ಲಸ್ ಇದ್ದಿದ್ದು ಡಿವೈಡ್ ಆಕೈತಿ, 3ಕ್ಕೆ 3 ಕೂಡಿಸಿ ಎಷ್ಟಾಗಬೇಕು? 24 ಆಗಬೇಕು. ಸೊ ಇದನ್ನು ಯಾವ ಒಂದು ರೀತಿ ನಾವು ಮಾಡಬೇಕಂದ್ರೆ ಬೋರ್ಡ್ ಮಾಸ್ ಫಾರ್ಮುಲಾ ಪ್ರಕಾರ ನಾವು ಮಾಡ್ಕೋಬೇಕು.
ಬೋರ್ಡ್ ಮಾಸ್ ರೂಲ್ಸ್ ಪ್ರಕಾರ ಮಾಡ್ಕೋಬೇಕು. ಬೋರ್ಡ್ ಮಾಸ್ ರೂಲ್ಸಲ್ಲಿ ನಾವು ಫಸ್ಟಿಗೆ ಬ್ರೆಕೆಟ್ ಇದೆ ನೋಡ್ಕೋಬೇಕು, ಇದರಲ್ಲಿ ಬ್ರೆಕೆಟ್ ಇಲ್ಲ. ಆಮೇಲೆ ಆಫ್ ಇದೆ ನೋಡ್ಕೋಬೇಕು, ಆಫ್ ಇಲ್ಲ. ಸೊ ನೆಕ್ಸ್ಟ್ ಏನು ಮಾಡಬೇಕು, ಇಲ್ಲಿ ಡಿ ಐತಲ್ಲ ಡಿವಿಷನ್, ಈ ಒಂದು ಸಮೀಕರಣದಲ್ಲಿ ಡಿವಿಷನ್ ಎಲ್ಲೈತೆ ನೋಡ್ಕೋಬೇಕು. ಡಿವಿಷನ್ ಎಲ್ಲೈತಂದ್ರೆ ಇಲ್ಲಿ ಐತಿ. 10ಕ್ಕೆ 10 ಪ್ಲಸ್ 5 ಇಂಟು 4 ಮೈನಸ್, ಈಗ ಏನು ಮಾಡಬೇಕು, ಇಲ್ಲಿ ಭಾಗಾಕಾರ ಮಾಡಿರಿ. 3 ಎಷ್ಟಲೇ 18, 3 6ಲೇ 18. ಸೊ ಅದಾದ ನಂತರ ಇಲ್ಲಿ ಬೋರ್ಡ್ ಮಾಸ್ ರೂಲ್ಸಲ್ಲಿ ಡಿವಿಷನ್ ತೊಗೊಂಡಿವ. ಈಗ ಮಲ್ಟಿಪ್ಲಿಕೇಶನ್ ಎಲ್ಲೈತಿ, ಇಲ್ಲಿ ಐತೆ. 10 ಪ್ಲಸ್ 4 ಅಂದರೆ 5 4ಲೇ 20 ಮೈನಸ್ 6ಕ್ಕೆ 6 ಹಚ್ಕೋರಿ. ಈಗ ಡಿವಿಷನ್ ತೊಗೊಂಡಿವಿ, ಮಲ್ಟಿಪ್ಲಿಕೇಶನ್ ತೊಗೊಂಡಿವಿ. ನೆಕ್ಸ್ಟ್ ಏನು ಮಾಡಬೇಕು, ಎಡಿಷನ್. ಈ ಒಂದು ಸಂಖ್ಯೆಯಲ್ಲಿ ಎಡಿಷನ್ ಎಲ್ಲೈತಿ, ಇಲ್ಲಿ ಐತೆ. 10 ಪ್ಲಸ್ 20 ಕೂಡಿಸಿದ್ರೆ ಎಷ್ಟಾಯಿತು, 30 ಮೈನಸ್ 6. ನೆಕ್ಸ್ಟ್ ಸಬ್ಸ್ಟ್ರಾಕ್ಷನ್, 30ರದಾಗ 6 ತೆಗೆದ್ರೆ 24. ಸೊ ಇದೇ ಆಪ್ಷನ್ ಸಿ ಏನೇ ಸರಿಯಾದ ಉತ್ತರ ಬಂದ್ಬಿಡ್ತು. ಯಾಕಂದ್ರೆ ಇಲ್ಲಿ 24 ಐತಿ. ಈ ರೀತಿ ಒಂದು ನಾವು ಚೇಂಜ್ ಮಾಡ್ಕೊಂಡ ನಂತರ ಅದನ್ನು ನಾವು ಬೋರ್ಡ್ ಮಾಸ್ ರೀತಿ ನಾವು ಬಿಡಿಸಿದರೆ ಉತ್ತರ ಏನು ಬಂತು, 24 ಬಂತು. ಆದ್ದರಿಂದ ಆಪ್ಷನ್ ಎ ಸರಿಯಾದ ಉತ್ತರ. ಇನ್ನು ನಾಲ್ಕನೇ ಚಿತ್ರ ನೋಡಿರಿ, ನಾಲ್ಕನೇ ಕ್ವಶನ್ ನೋಡಿರಿ ಯಾವ ರೀತಿ ಇದೆ ಅಂತ. ಈ ಕೆಳಗೆ ಕೊಟ್ಟಿರುವ ಚಿತ್ರದಲ್ಲಿ 3ಕ್ಕೆ ವಿರುದ್ಧವಾಗಿರುವ ಸಂಖ್ಯೆ ಯಾವುದು? ಇಲ್ಲಿ ಈ ಒಂದು ಚಿತ್ರದಲ್ಲಿ 3ಕ್ಕೆ ವಿರುದ್ಧವಾಗಿರುವ ಚಿತ್ರ ಯಾವುದು ಅಂದರೆ ದಾಳಗಳು ಕೊಟ್ಟಿದ್ದಾರೆ. ಈ ದಾಳಗಳಲ್ಲಿ 3ಕ್ಕೆ ವಿರುದ್ಧವಾಗಿರುವಂತಹ ಚಿತ್ರ ಯಾವುದಂತ ನಾವು ನೋಡಿದ್ರೆ, ಈ ದಾಳಗಳು ಕೊಟ್ಟಾಗ ಫಸ್ಟಿಗೆ ಏನು ಮಾಡಬೇಕು, ಇಲ್ಲಿ 4 ಚಿತ್ರ ಕೊಟ್ಟಿರ್ತಾರೆ ಅವರು, ಈ ರೀತಿ 4 ಚಿತ್ರ ಕೊಟ್ಟಿರ್ತಾರೆ. ಈ ದಾಳಗಳಲ್ಲಿ ಏನು ಮಾಡಬೇಕಂದ್ರೆ ಫಸ್ಟಿಗೆ ನಾವು ವಿರುದ್ಧ ಸಂಖ್ಯೆ ಕಂಡುಹಿಡಿ ಅಂತಂದರೆ ಈ 4 ಚಿತ್ರದಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗಿರುವ ಸಂಖ್ಯೆ ಯಾವುದಂತ ನೋಡ್ಕೋಬೇಕು. ಈ 4 ಚಿತ್ರದಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗಿರುವ ಸಂಖ್ಯೆ ಯಾವುದು? ಇಲ್ಲಿ 3 ಐತೆ, ಇಲ್ಲಿ 3 ಐತೆ, ಇಲ್ಲಿ 3 ಐತೆ. ಅದಕ್ಕೆ ಏನು ಮಾಡ್ಬೇಕಂತಂದ್ರೆ 3 ಈ ರೀತಿಯಾಗಿ 3 ಬರ್ಕೋರಿ. ಸೊ ನೆಕ್ಸ್ಟ್ ಏನು ಮಾಡ್ರಿ, ಈಗ ಇದೊಂದು ಗೆರೆ ಹೊಡ್ಕೋರಿ. ಈ ಒಂದನೇ ಚಿತ್ರ ನೋಡಿರಿ, ಒಂದನೇ ಚಿತ್ರ 3 ಐತೆ, 3ನ್ನು ಬಿಟ್ಟು 3 ಬಿಟ್ಟು ಇರುವಂಥ ಸಂಖ್ಯೆ ಯಾವುದ್ರಿ? 6. ಅದೇ ರೀತಿಯಾಗಿ 1. ಎರಡನೇ ಚಿತ್ರ ನೋಡಿರಿ, ಎರಡನೇ ಚಿತ್ರದಲ್ಲಿ 3 ಇದೆಯೇನೋ? 3 ಇಲ್ಲ, ಅದಕ್ಕೆ ಈ ಚಿತ್ರ ಬಿಟ್ಬಿಡ್ರಿ. ಇನ್ನು ಮೂರನೇ ಚಿತ್ರ ನೋಡಿರಿ, ಮೂರನೇ ಚಿತ್ರದಲ್ಲಿ 3 ಇದೆ, ಅದನ್ನು ಬಿಟ್ಟರೆ 5 ಮತ್ತು 1 ಐತೆ. 5 ಬರ್ಕೋರಿ, 1 ಆಲ್ರೆಡಿ ಬರ್ಕೊಂಡಿದ್ದೀವಿ, ಅದಕ್ಕೆ 1 ನೀವು ಬರ್ಕೊಳ್ಳೋ ನೆಸೆಸಿಟಿ ಇಲ್ಲ. ಇನ್ನು ನಾಲ್ಕನೇ ಚಿತ್ರದಲ್ಲಿ 3 ಐತೆ, 3ದ ಇಲ್ಲಿ ಇರುವಂಥ ಸಂಖ್ಯೆಗಳು 2, ಆಮೇಲೆ 6 ಆಲ್ರೆಡಿ ನಾವು 6 ಬರ್ದಿದ್ದೀವಿ, ಅದಕ್ಕೆ ಈ 6 ಬರೆಯೋ ಅವಶ್ಯಕತೆ ಇಲ್ಲ. ಅದೇ ರೀತಿಯಾಗಿ ಇದನ್ನು ಕಂಪ್ಲೀಟ್ ಮಾಡಿರಿ. ಈಗ ಈ ಒಂದು ಸರಣಿಯಲ್ಲಿ ನೋಡಿರಿ, 1 ಐತೆ, 2 ಐತೆ, 3 ಐತೆ, ಇನ್ನು 4 ಇಲ್ಲ. 4 ಇಲ್ಲ ಅಂದ್ರೆ ಏನು ಮಾಡಬೇಕು? ಅದಕ್ಕೆ ಇಲ್ಲಿ 4 ಬರ್ಕೋರಿ. 5 ಐತಿ, 6 ಐತೆ. ಸೊ ಒಂದು ದಾಳಕ್ಕೆ ಎಷ್ಟು ಮುಖಗಳು ಇರ್ತಾವೆ? 6 ಮುಖಗಳು. ಅದರಲ್ಲಿ 1 ಐತಿ, 2 ಐತಿ, 3 ಐತಿ, 4 ಇದರಲ್ಲಿ ಇಲ್ಲ, ಅದಕ್ಕೆ ಇಲ್ಲಿ 4 ಬರ್ಕೊಂಡಿವಿ. 3ರ ವಿರುದ್ಧವಾಗಿ ಬರುವಂಥ ಸಂಖ್ಯೆ ಯಾವುದಂದ್ರೆ ಅದು 4, ಅಥವಾ 4ರ ವಿರುದ್ಧ ಬರುವಂಥ ಸಂಖ್ಯೆ ಯಾವುದಂದ್ರೆ 3. ಸರಿಯಾದ ಉತ್ತರ ಯಾವುದಂದ್ರೆ ಇದರಲ್ಲಿ 4 ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಯಲ್ಲಿ ಎರಡು ವಿಧದ ಅಂಕಿಅಂಶಗಳಿವೆ. ಪ್ರಾಬ್ಲಮ್ ಫಿಗರ್ ಅನ್ನು ABCD ಎಂದು ಗುರುತಿಸಲಾಗಿದೆ. ಆನ್ಸರ್ ಫಿಗರ್ ಅನ್ನು 1 2 3 4 ಎಂದು ಗುರುತಿಸಲಾಗಿದೆ. ನೀವು ಆನ್ಸರ್ ಫಿಗರ್ನಿಂದ ಒಂದು ಚಿತ್ರವನ್ನು ಆರಿಸಬೇಕಾಗುತ್ತದೆ. ಅದು ಪ್ರಾಬ್ಲಮ್ಸ್ ಫಿಗರ್ನ ಸರಣಿಯನ್ನು ಮುಂದುವರಿಸಬೇಕು. ಸೊ ಈ ಪ್ರಶ್ನೆಯಲ್ಲಿ ಇದಿದೆಯಲ್ಲ, ಇದು ಏನಂದರೆ ಪ್ರಾಬ್ಲಮ್ ಫಿಗರು. ಆಮೇಲೆ ಇಲ್ಲಿ ಮುಂದೆ ಬರುವಂತಹ ನಾವು ಸಂಖ್ಯೆ ಯಾವುದು ಅಂದರೆ ಅದು ಆನ್ಸರ್ ಫಿಗರ್ ಇದೆಯಲ್ಲ, ಇಲ್ಲಿ ಈ 4ರಲ್ಲಿ ಇಲ್ಲಿ ಬರುವಂಥ ಸಂಖ್ಯೆ ಯಾವುದು ಅಂತ ನಾವು ಕಂಡುಹಿಡಬೇಕೀಗ. ಸೊ ಈ ರೀತಿ ಪ್ರಾಬ್ಲಮ್ ಫಿಗರ್ ಮತ್ತು ಆನ್ಸರ್ ಫಿಗರ್ ಕಂಡುಹಿಡಿ ಅಂದರೆ ಯಾವ ರೀತಿ ಕಂಡುಹಿಡಬೇಕಂತಂದ್ರೆ ನಾವೇನು ಮಾಡೋಣ ಅಂದರೆ ಈ ರೀತಿಯಾಗಿ ಒಂದು ಚೌಕ್ ಬಾಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿ ಈಗ ನೋಡಿರಿ, ಇಲ್ಲಿ ಎ ಇದೆಯಲ್ಲ, ಎ ಯಲ್ಲಿ ಏನಿದೆ ಅಂದ್ರೆ ಇಲ್ಲಿ ಒಂದು ಪಾಯಿಂಟ್ ಐತೆ. ಈ ಪಾಯಿಂಟು ನೆಕ್ಸ್ಟ್ ಏನು ಮಾಡ್ತಾನೆ, ಈ ಒಂದು ಚಿತ್ರದಲ್ಲಿ ಬರಬೇಕಂದ್ರೆ ಆತ ಏನು ಮಾಡ್ತಾನೆ, ಇಲ್ಲಿಂದ ಇಲ್ಲಿಗೆ ಬರಬೇಕಂದ್ರೆ 45 ಡಿಗ್ರಿ ತಿರುಗ್ತಾನೆ ಅಥವಾ 45 ಮೀಟ್ರ್ ಬರ್ತಾನೆ ಅಂತ ಇಟ್ಕೊಳ್ಳೋಣ. ನಾವಿಲ್ಲಿ 45 ಡಿಗ್ರಿ ತಿರುಗ್ತಾನೆ ಅಂತ ಇಟ್ಕೊಂಡ್ಬಿಡೋಣ. ಈಗ ಇಲ್ಲಿ ಒಂದು ಇದು ಸೆಕೆಂಡ್ ಪಾಯಿಂಟ್ ಇಲ್ಲಿ ಬಂದಿದ್ದಾನೆ. ಈಗ ಆತ ಏನು ಮಾಡ್ತಾನೆ, ಇಲ್ಲಿಂದ ಈ ಮೂರನೇ ಫಿಗರ್ ಇಲ್ಲಿ ಬಂದ್ಬಿಟ್ಟವನೆ, ಅಂದರೆ ಇಲ್ಲಿ ಬಂದಿದ್ದಾನೆ. ಎಷ್ಟಿದೆ ಅಂದ್ರೆ ಇಲ್ಲಿ 45 ಒನ್ ಟೈಮ್ ತೊಗೊಂಡಿವಿ. ಈಗ ಏನು ಮಾಡ್ತೀವಿ, ಇದು ಎ ಒನ್ ಟೈಮ್ ತೊಗೊಂಡಿವಿ. ಈಗ ಇಲ್ಲಿಂದ ಇಲ್ಲಿ 45 45 90 45 45 5 5 10 4 4 8 1 9 90. ಇಲ್ಲಿಂದ 45, ಇಲ್ಲಿಂದ 45 ಇಲ್ಲಿ ಬರ್ತಾನೆ. ಈಗ ನೆಕ್ಸ್ಟು ಈ ಫಿಗರ್ ಇದೆ ನೋಡಿರಿ, ಈ ಫಿಗರ್ ನಾಲ್ಕನೇ ಡಿ ಫಿಗರ್ ಇದೆಯಲ್ಲ, ಏನು ಮಾಡ್ತಾನೆ ಸೀದಾ ಅವನು ಇಲ್ಲಿಂದ ಇಲ್ಲಿಗೆ ಬಂದುಬಿಡ್ತಾನೆ. ಆಯಿತಾ? ಇಲ್ಲಿಂದ ಇಲ್ಲಿ ಬರ್ತಾನೆ ಅಂದರೆ ಆತ ಇಲ್ಲಿ 45 45 45 ಈಗ 45 45 45, ಇಲ್ಲಿ 1 ಟೈಮ್ 45, ಇಲ್ಲಿ 2 ಟೈಮ್ 45, ಇಲ್ಲಿ 3 ಟೈಮ್ 45. ಅಂದರೆ 5 5 5 ಕೂಡಿಸಿದ್ರೆ 15, 4 4 4 ಪ್ಲಸ್ 1 ಕೂಡಿಸಿದ್ರೆ ಎಷ್ಟು? 13, 135. ಇಲ್ಲಿ 45, ಇಲ್ಲಿ 45, ಇಲ್ಲಿ 45. ಆತ ಏನು ಮಾಡ್ತಾನೆ? 135 ಡಿಗ್ರಿ ಇಲ್ಲಿ ಬರ್ತಾನೆ. ಸೊ ನೆಕ್ಸ್ಟ್ ಈಗ ಇಲ್ಲಿ 45 45 45, ಈಗ 3 ರೂಪಾಯಿ ಆಯ್ತಾ? ಈಗ 4 ರೂಪಾಯಿ 45 ಬರ್ಕೊಳ್ಳೋಣ ನಾವು. ಈಗ 4 ರೂಪಾಯಿ 45, 2 3 4 5 5 5 5 ಕೂಡಿಸಿದ್ರೆ ಎಷ್ಟು? 20. 4 4 4 4 ಪ್ಲಸ್ 2 ಕೂಡಿಸಿದ್ರೆ 18, 180. ಸೊ ಇಲ್ಲಿ 45 ಡಿಗ್ರಿ ಅಥವಾ ಮುಂದೆ ನಡೆದಿದ್ದ, ಇಲ್ಲಿ 90 ಡಿಗ್ರಿ, ಇಲ್ಲಿ 130 ಡಿಗ್ರಿ, 35 ಡಿಗ್ರಿ, ಇಲ್ಲಿ ಏನು ಮಾಡ್ತಾನೆ? 180 ಡಿಗ್ರಿ ನಡೀತಾನೆ. 180 ಡಿಗ್ರಿ ನಡೀತಾನೆ ಅಂದ್ರೆ ಇಲ್ಲಿಂದ ಇಲ್ಲಿಗೆ 45, ಇಲ್ಲಿಂದ ಇಲ್ಲಿ 45, ಈ 45 ಇಲ್ಲಿಗೆ ಬಂದ, ಈ 45 ಇಲ್ಲಿಗೆ ಬಂದ, ಈ 45 ಇಲ್ಲಿಗೆ ಬಂದ, ಈ 45 ಇಲ್ಲಿಗೆ ಬಂದ. ಅಂದರೆ ಆತ ಈಗ ಏನು ಮಾಡಬೇಕು? 180 ಡಿಗ್ರಿ ಇಲ್ಲಿಗೆ. ಇಲ್ಲಿಂದ ಇಲ್ಲಿ ಬರಬೇಕಂದ್ರೆ ಎಷ್ಟು? 180 ಡಿಗ್ರಿ, ಅಪೋಸಿಟ್ ಅಲ್ಲ, 180 ಡಿಗ್ರಿ. ಅಂದರೆ ಈಗ ಆತ ಎಲ್ಲಿದ್ದಾನ? ಇಲ್ಲಿ ಈ ಒಂದು ಸಿಂಬಲಲ್ಲಿ ಆತ ಎಲ್ಲಿರ್ತಾನಂದರೆ ಇಲ್ಲಿರ್ತಾನೆ. ಆದ್ದರಿಂದ ಸರಿಯಾದ ಉತ್ತರ ಯಾವುದಂದ್ರೆ ಬಿ ಸರಿಯಾದ ಉತ್ತರ. ಸೊ ಅರ್ಥ ಆಗಿರಬಹುದು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮುಂದಿನ ಆರನೇ ಪ್ರಶ್ನೆ ನೋಡೋಣ. ಈ ಕೆಳಗಿನ ಚಿತ್ರಗಳಲ್ಲಿ ಯಾವುದು ಶಿಕ್ಷಕರ, ಪುರುಷರ ಮತ್ತು ಮಹಿಳೆಯರ ನಡುವಿನ ಸಂಬಂಧವನ್ನು ಪ್ರತಿನಿಧಿಸುತ್ತದೆ? ಈ ಒಂದು 4 ಚಿತ್ರದಲ್ಲಿ ಶಿಕ್ಷಕರ, ಪುರುಷರ ಮತ್ತು ಮಹಿಳೆಯರ ನಡುವಿನ ಸಂಬಂಧವನ್ನು ಪ್ರತಿನಿಧಿಸುತ್ತದೆ. ಈ ಒಂದು 4 ಚಿತ್ರ ನೋಡಿದ್ರೆ ಇದು ಚಿತ್ರದಲ್ಲಿ ಶಿಕ್ಷಕರ, ಪುರುಷರ, ಮಹಿಳೆಯರ ಸಂಬಂಧ ಇದರಲ್ಲಿ ಅನಿಸುವುದೇ ಇಲ್ಲ, ಇದರಲ್ಲಿ ಅನಿಸೋದಿಲ್ಲ, ಇದರಲ್ಲಿ ಅನಿಸುತ್ತೆ. ಯಾಕಂತಂದ್ರೆ ಇಲ್ಲಿ ಶಿಕ್ಷಕರು ಅದರ, ಇವರು ಶಿಕ್ಷಕರು. ಆಮೇಲೆ ಕೆಲವು ಶಿಕ್ಷಕರು ಪುರುಷರಾಗಿರ್ತಾರೆ. ಶಿಕ್ಷಕರಂದ್ರೆ ಪುರುಷನು ಕೂಡ ಆಗಿರ್ಬೋದು, ಮಹಿಳೆಯರಾಗಿರ್ಬೋದು. ಆದ್ದರಿಂದ ಕೆಲವು ಶಿಕ್ಷಕರು ಪುರುಷರಾಗಿರ್ತಾರೆ, ಇನ್ನು ಕೆಲವು ಮಹಿಳೆಯರು ಕೂಡ ಶಿಕ್ಷಕರು ಆಗಿರ್ತಾರೆ. ಸೊ ಆದ್ದರಿಂದ ಸರಿಯಾದ ಉತ್ತರ ಯಾವುದಂದ್ರೆ ಸಿ ಸರಿಯಾದ ಉತ್ತರ ಆಕೈತಿ. ಇಲ್ಲಿ ಇವರು ಶಿಕ್ಷಕರು, ಇಲ್ಲಿ ಇವರು ಮಹಿಳಾ ಶಿಕ್ಷಕರು, ಇಲ್ಲಿ ಇವರು ಪುರುಷ ಶಿಕ್ಷಕರು ಅಥವಾ ಪುರುಷರು ಆಗ್ತಾರೆ, ಮಹಿಳೆಯರು ಆಗ್ತಾರೆ. ಆದ್ದರಿಂದ ಉತ್ತರ ಇದು ಸರಿಯಾದ ಸಿ ಸರಿಯಾದ ಉತ್ತರ ಆಕೈತಿ. ಇನ್ನು ಏಳನೇ ಪ್ರಶ್ನೆ ನೋಡಿದ್ರೆ, ಒಬ್ಬ ವ್ಯಾಪಾರಿಯು ರೂಪಾಯಿಗಳಿಗೆ 22 ಪೆನ್ಸಿಲ್ಗಳನ್ನು ಕೊಳ್ಳುತ್ತಾನೆ ಮತ್ತು ಅವುಗಳನ್ನು 11 ರೂಪಾಯಿಗಳಿಗೆ 10 ಪೆನ್ಸಿಲ್ಗಳ ದರದಲ್ಲಿ ಮಾರಾಟ ಮಾಡಿದನು. ಅವನ ಲಾಭದ ಶೇಕಡಾವಾರು, ಇಲ್ಲಿ ಅವನ ಲಾಭದ ಶೇಕಡಾವಾರು ಎಷ್ಟಂತ ನಾವು ಕಂಡುಹಿಡಿಬೇಕು. ಸೊ ಈ ಒಂದು ಪ್ರಶ್ನೆಗೆ ಯಾವ ರೀತಿಯಾಗಿ ಬಿಡಿಸ್ಬೇಕಂತಂದ್ರೆ, ಇಲ್ಲಿ ಒಬ್ಬ ವ್ಯಾಪಾರಿ 20 ರೂಪಾಯಿಗಳಿಗೆ 22 ಪೆನ್ಸಿಲ್ಗಳನ್ನು ಕೊಳ್ತಾನೆ ಅಂದರೆ ಕೊಂಡೆ ಬೆಲೆ ಬರೀಬೇಕು. ಕೊಂಡ ಬೆಲೆ ಕೋಬೆ ಎಷ್ಟೈತಿ? 20 ಪೆನ್ಸಿಲ್ಗಳನ್ನು 20 ರೂಪಾಯಿಗಳಿಗೆ 22 ಪೆನ್ಸಿಲ್ಗಳನ್ನು ಕೊಂಡ ಬೆಲೆ. ಈಗ ಮಾರಿದ ಬೆಲೆ ಎಷ್ಟೈತಿ ಅಂದ್ರೆ 11 ರೂಪಾಯಿಗಳಿಗೆ, 11 ರೂಪಾಯಿಗಳಿಗೆ ಆತ 10 ಪೆನ್ಸಿಲ್ಗಳನ್ನು ಮಾರಾಟ ಮಾಡ್ತಾನೆ. ಸೊ ಇವಾಗ ಏನು ಮಾಡಬೇಕು ನೆಕ್ಸ್ಟಿಗೆ ನಾವು ಕೊಂಡ ಬೆಲೆ ಮಾರಿದ ಬೆಲೆ ಕೊಟ್ಟಣ, ಅದಕ್ಕೆ ನಾವೇನು ಮಾಡ್ಬೇಕು? ಇದಕ್ಕೆ ಓರೆ ಗುಣಾಕಾರ. ಓರೆ ಗುಣಾಕಾರ ಯಾವ ರೀತಿ ಮಾಡ್ಬೇಕಂತಂದ್ರೆ ಈಗ 20 ಇಂಟು 10, 20 ಇಂಟು 10 ಇಂಟು ಮಾಡಿದ್ರೆ ಎಷ್ಟಾಯಿತು? 200. ಅದೇ ರೀತಿಯಾಗಿ ಇಲ್ಲಿ 11 ಐತಿ, ಇಲ್ಲಿ 22 ಐತಿ. 11 ಇಂಟು 22, 11 11 11 22 242. ಸೊ ಇಲ್ಲಿ ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ, ಇಲ್ಲಿ ಅವನಿಗೆ ಏನಾಗುತ್ತೆ ಅಂದರೆ 42 ರೂಪಾಯಿ ಲಾಭ ಆಗುತ್ತೆ. ಇನ್ನು ಲಾಭ ಆಗೈತೆ ಅಂದ್ರೆ ಅದನ್ನು ಶೇಕಡ ಲಾಭದ ಫಾರ್ಮುಲಾ, ಇಲ್ಲಿ ಶೇಕಡ ಲಾಭ ಕೇಳ್ಯಾರಲ್ಲ, ಶೇಕಡ ಲಾಭದ ಫಾರ್ಮುಲಾ ಏನೈತಂದ್ರೆ ಲಾಭ ಇಂಟು 100 ಡಿವೈಡೆಡ್ ಬೈ ಕೊಂಡ ಬೆಲೆ, ಕೊಂಡ ಬೆಲೆ ಇದು ಫಾರ್ಮುಲಾ. ಇನ್ನು ಲಾಭ ಎಷ್ಟಾಗೈತೆ ರೀ? ಲಾಭ 42 ರೂಪಾಯಿ ಆಗೈತಿ, 42 ರೂಪಾಯಿ ಲಾಭ. ಈ ಗುಣ ಈ 100ಕ್ಕೆ ಈ 100 ಇಟ್ಕೋರಿ. ಇನ್ನು ಕೊಂಡ ಬೆಲೆ, ಕೊಂಡ ಬೆಲೆ ಎಷ್ಟೈತಿ? ಕೊಂಡ ಬೆಲೆ ಇಲ್ಲಿ 200 ರೂಪಾಯಿ ಇತ್ತು, 200 ರೂಪಾಯಿ ಕೊಂಡ ಬೆಲೆ. ಇನ್ನು ಇದನ್ನು ನೆಕ್ಸ್ಟ್ ಏನು ಮಾಡಬೇಕು? ಕಡ್ತ ಹೊಡಿಬೇಕು. ಕಡ್ತ ಯಾವ ರೀತಿ ಹೊಡಿತಾನೆ ಅಂದ್ರೆ ಇದು 100 ಒಂದಲೇ 100 200ಲೇ. ಇನ್ನು ಉಳಿದಿರೋದು 42 ಭಾಗಿಲೆ 2 ಉಳಿದಿರೋದು. ಕಡ್ತ ಹೊಡಿತಂದ್ರೆ 2 ಒಂದಲೇ 2 ಎರಡಲೇ 4, 2 ಒಂದಲೇ 2, ಉಳಿದಿರೋದು 21. ಉತ್ತರ 21%. ಸಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಈಗ ತಾಯಿಯ ಹಾಗೂ ಮಗಳ ವಯಸ್ಸಿನ ಅನುಪಾತ 19:5. 4 ವರ್ಷದ ನಂತರ ಈ ಅನುಪಾತ 3:1 ಆಗುವುದು. ಈಗ ತಾಯಿ ಮತ್ತು ಮಗಳ ವಯಸ್ಸಿನ ಮೊತ್ತ ಎಷ್ಟು? ತಾಯಿ ಮತ್ತು ಮಗಳ ವಯಸ್ಸಿನ ಮೊತ್ತ ಎಷ್ಟಂತ ಕೇಳಿದರೆ, ಸೊ ಇಲ್ಲಿ ಏನು ಮಾಡ್ಬೇಕಂದ್ರೆ ನಾವೀಗ ತಾಯಿ ಬರ್ಕೊಳ್ಳೋಣ, ಇಲ್ಲಿ ಮಗಳ ಬರ್ಕೊಳ್ಳೋಣ, ಮಗಳು.
ತಾಯಿ ಮತ್ತು ಮಗಳ ಅನುಪಾತ ಎಷ್ಟೈತಿ? 19:5, ಅಂದ್ರೆ 19x. ಅದೇ ರೀತಿಯಾಗಿ ಮಗಳದು 5x. ಈಗ ನೆಕ್ಸ್ಟ್ ಏನೈತಿ ಇಲ್ಲಿ? 4 ವರ್ಷದ ನಂತರ, ಎಷ್ಟು ವರ್ಷ ನಂತರ? 4 ವರ್ಷ ನಂತರ ಪ್ಲಸ್ 4. ಪ್ಲಸ್ ಯಾಕೆ ಮಾಡ್ತೀವಿ ಅಂದ್ರೆ ನಂತರ ಇರೋದ್ರಿಂದ, ಆದ್ದರಿಂದ ಇಲ್ಲಿ ಏನು ಮಾಡಬೇಕು? 4 ಬರ್ಕೋಬೇಕು. ಸೊ ಮುಂದೆ ಏನು ಕೇಳಿದಾರೆ ಈಗ ಅವರು, ಈ ಅನುಪಾತ 4 ವರ್ಷ ನಂತರ ಈ ಅನುಪಾತ 3:1 ಆಕ್ಕೈತಿ. 4 ವರ್ಷ ನಂತರ 3:1 ಆಕ್ಕೈತಿ, 3:1 ಆಕ್ಕೈತಿ. ಸೊ ಈಗ ಏನು ಮಾಡ್ಬೇಕು ನಾವೀಗ? ಓರೆ ಗುಣಾಕಾರ ಮಾಡ್ಕೋಬೇಕು. ಓರೆ ಗುಣಾಕಾರ ಯಾವ ರೀತಿ ಮಾಡ್ಕೋಬೇಕಂತಂದ್ರೆ ಈ ರೀತಿಯಾಗಿ ಮಾಡ್ಕೋಬೇಕು. 19 ಒಂದಲೇ, ಇಲ್ಲಿ 19 ಒಂದಲೇ 19 ಎಕ್ಸ್ ಪ್ಲಸ್ 4 ಒಂದಲೇ 4 ಒಂದಲೇ 4 is equal to, ಇನ್ನು ಇದನ್ನು ತಗೋರಿ, ಈ ಮೇಲ್ಗಡೆ ತೊಗೊಂಡೇವ, ಈ ಕೆಳಗಡೆದು 5 ಮೂರಲೆ 5 ಮೂರಲೆ 5 ಮೂರಲೆ 15 ಎಕ್ಸ್. ಈಗ ಇದನ್ನು ಪ್ಲಸ್ ಆಯಿತಾ, 4 ಮೂರಲೆ ಪ್ಲಸ್ 4 ಮೂರಲೆ ಎಷ್ಟು? 12. ಈಗ ನೆಕ್ಸ್ಟ್ ಏನು ಮಾಡಬೇಕು? 19 ಎಕ್ಸ್ ಇದ್ದ 19 ಎಕ್ಸ್ ಬರ್ಕೋರಿ. ಇದನ್ನ 15 ಎಕ್ಸ್, ಈ 15 ಎಕ್ಸ್ ಇಲ್ಲಿ ಪ್ಲಸ್ ಇದ್ದ ಎಕ್ಸ್ ಈ ಕಡೆ ಬರ್ಬೇಕಂದ್ರೆ ಏನಾಕೈತಿ? ಮೈನಸ್ 15 ಎಕ್ಸ್ is equal to ಈ 12ಕ್ಕೆ ಇಲ್ಲಿ 12 ಇಟ್ಕೋರಿ. ಈ ಪ್ಲಸ್ 4 ಇದ್ದಿದ್ದು ಈ ಕಡೆ ತೊಗೊಂಬರ್ರಿ, ಪ್ಲಸ್ 4 ಇದ್ದಿದ್ದು ಈ ಕಡೆ ಬರ್ಬೇಕಂದ್ರೆ ಮೈನಸ್ 4 ಆಕೈತಿ. ಇನ್ನು ನೆಕ್ಸ್ಟು 19 ಎಕ್ಸ್ದಾಗ ಮೈನಸ್ 15 ಎಕ್ಸ್ ತೆಗೆದ್ರೆ 4 ಎಕ್ಸ್ is equal to 12ರದಾಗ minus 4 ಮಾಡಿದ್ರೆ 8 ಉಳಿತು. ಈಗ ನಾವೇನು ಮಾಡಬೇಕಾಗೈತಿ? ಎಕ್ಸ್ ಬೆಲೆ ಕಂಡುಹಿಡಬೇಕಾಗೈತಿ. ಎಕ್ಸ್ is equal to ಈ 8ಕ್ಕೆ 8 ಬಾಗಿಲೆ ಇದನ್ನು ಬಾಗಿಲೆ ಈ 4 ಈ ಕಡೆ ಬರ್ತಂದ್ರೆ ಬಾಗಿಲೆ 4 ಆಕೈತಿ. ಈಗ ಏನು ಮಾಡ್ಬೇಕಂದ್ರೆ ಕಡ್ತಾ ಹೊಡಿಬೇಕು. 4 ಒಂದಲೇ 4, 4 ಎರಡಲೇ 8. ಈಗ ಎಕ್ಸ್ ಬೆಲೆ ಎಷ್ಟಂದ್ರೆ ಎಕ್ಸ್ ಬೆಲೆ 2. ಇನ್ನು ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ನಾವು ತಾಯಿ ಮತ್ತು ಮಗಳ ವಯಸ್ಸು ನಾವು ಕಂಡುಹಿಡಬೇಕು. ಇಲ್ಲಿ ತಾಯಿ ಬರ್ಕೊಳ್ರಿ ಈ ರೀತಿ, ಇಲ್ಲಿ ಮಗಳು, ತಾಯಿ ಮಗಳು. ಇನ್ನು ತಾಯಿ ಅನುಪಾತ ಎಷ್ಟಿತ್ತಂದ್ರೆ ಇಲ್ಲಿ 19 ಇತ್ತು, ಬಂದರೂ ಎಕ್ಸ್ ಬೆಲೆ ಎಷ್ಟೈತಂದ್ರೆ 4, 19 ಇಂಟು 2 ಎಷ್ಟು ಮಾಡಿರಿ? 19 ಎರಡಲೇ 38. ತಾಯಿ ವಯಸ್ಸು ಎಷ್ಟು ಬಂತಂದ್ರೆ 38 ಬಂತು. ಈಗ ಅದೇ ರೀತಿಯಾಗಿ ಮಗಳ ವಯಸ್ಸು ಇಲ್ಲಿ ಎಷ್ಟಿತ್ತಂದ್ರೆ 5 ಇತ್ತಲ್ಲ, 5. ಇನ್ನು ಎಕ್ಸ್ ಬೆಲೆ ಎಷ್ಟು ಬಂದೈತಿ? 2. ಆದ್ದರಿಂದ 5 ಇಂಟು 2 5 ಎರಡಲೇ 10. ಮಗಳ ವಯಸ್ಸು 10, ತಾಯಿಯ ವಯಸ್ಸು 38. ಅವ್ರು ಏನು ಕೇಳಿದಾರೆ ಅಂದರೆ ಇಲ್ಲಿ ತಾಯಿ ಮತ್ತು ಮಗಳ ವಯಸ್ಸಿನ ಮೊತ್ತ. ಮೊತ್ತ ಅಂದ್ರೆ ಏನು ಮಾಡ್ಬೇಕಂತಂದ್ರೆ ಈ 38 ಪ್ಲಸ್ ಮಗಳ ವಯಸ್ಸು ಕೂಡಿಸ್ರಿ.
8 0 8 ಆಯಿತು. 3 ಪ್ಲಸ್ 1 ಅಂದ್ರೆ 4 ಆಯಿತು. ಸರಿಯಾದ ಉತ್ತರ ಎಷ್ಟಂದ್ರೆ 48. ಸೊ ಆಪ್ಷನ್ಸಲ್ಲಿ ಬಿ 40. ಒಂಬತ್ತನೇ ಪ್ರಶ್ನೆ, ಲೈಫ್ ಆಫ್ ಪೈ ಅಥವಾ ಫೈಂಡಿಂಗ್ ನೆಮೋ ಎಂಬ ಚಿತ್ರವನ್ನು ಒಂದು ತರಗತಿಯ ವಿದ್ಯಾರ್ಥಿಗಳು ನೋಡಿದ್ದಾರೆ ಎಂದು ವಿಚಾರಣೆ ನಂತರ ತಿಳಿದು ಬಂದಿದೆ. ಈ ಎರಡು ಚಿತ್ರಗಳಲ್ಲಿ ಕನಿಷ್ಠ ಒಂದನ್ನಾದರೂ 20 ವಿದ್ಯಾರ್ಥಿಗಳು ನೋಡಿದ್ದಾರೆ ಎಂದು ಕಂಡುಬಂದಿದೆ. 20% ವಿದ್ಯಾರ್ಥಿಗಳು ಈ ಎರಡು ಚಿತ್ರಗಳಲ್ಲಿ ಯಾವುದನ್ನು ನೋಡಿಲ್ಲ. ಹಾಗಾದರೆ ತರಗತಿಯಲ್ಲಿನ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಹಾಗಾದರೆ ತರಗತಿಯಲ್ಲಿನ ವಿದ್ಯಾರ್ಥಿಗಳ ಸಂಖ್ಯೆ ಕಂಡುಹಿಡಿಯಬೇಕು. ಇದನ್ನು ಯಾವ ರೀತಿಯಾಗಿ ಪರ್ಸೆಂಟೇಜಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಇದು. ಪರ್ಸೆಂಟೇಜ್ ಯಾವತ್ತು ನಾವು ಎದರಲ್ಲಿ ಹೇಳ್ತೀವಿ ಅಂದ್ರೆ ಪರ್ಸೆಂಟೇಜ್ ಕೊಟ್ಟರೆ 100ರಲ್ಲಿ ಎಳಿಬೇಕು. ಸೊ ಇಲ್ಲಿ ಏನು ಮಾಡಿದಾರೆ, ಒಂದು ಚಿತ್ರ ಎಷ್ಟು ವಿದ್ಯಾರ್ಥಿಗಳು, ಶೇಕಡ ಎಷ್ಟು ವಿದ್ಯಾರ್ಥಿಗಳು ಅಂದ್ರೆ 20% ವಿದ್ಯಾರ್ಥಿಗಳು, 20% ವಿದ್ಯಾರ್ಥಿಗಳು ಈ ಎರಡು ಚಿತ್ರಗಳನ್ನು ಯಾವುದೂ ನೋಡಿಲ್ಲ. 20% ವಿದ್ಯಾರ್ಥಿಗಳು ಎರಡು ಪಿಕ್ಚರ್ ನೋಡಿಲ್ಲ. ಹಾಗಾದ್ರೆ ಎಷ್ಟು ಜನ ನೋಡಿದಂಗೆ ಐತಿಲಿ? 80ರಷ್ಟು ಜನ ಈ ಪಿಕ್ಚರ್ ನೋಡಿದಂಗೆ ಆಯಿತು. 100ಕ್ಕೆ ಎಷ್ಟು ಜನ ವಿದ್ಯಾರ್ಥಿಗಳು ಪಿಕ್ಚರ್ ನೋಡ್ತಾರೆ? ಶೇಕಡ 100ಕ್ಕೆ 80ರಷ್ಟು, ಶೇಕಡ ಅಲ್ಲ 80ರಷ್ಟು ವಿದ್ಯಾರ್ಥಿಗಳು ಪಿಕ್ಚರ್ ನೋಡ್ತಾರೆ. ಹಾಗಾದರೆ ಇಲ್ಲಿ ತರಗತಿಯಲ್ಲಿ ಇರೋ ವಿದ್ಯಾರ್ಥಿಗಳು ಅಥವಾ ಎಷ್ಟು ಜನ ವಿದ್ಯಾರ್ಥಿಗಳು ಪಿಕ್ಚರ್ ನೋಡಿದ್ದಾರೆ ಅಂತಂದರೆ 20 ವಿದ್ಯಾರ್ಥಿಗಳು. ಇಲ್ಲಿ ಎಷ್ಟು ವಿದ್ಯಾರ್ಥಿ, ಎಷ್ಟು ತರಗತಿ ವಿದ್ಯಾರ್ಥಿ ಗೊತ್ತಿಲ್ಲ ನಮಗೆ, ಅದಕ್ಕೆ ಪಿಕ್ಚರ್ ನೋಡಿದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಂದ್ರೆ 20. ಇನ್ನು ನೆಕ್ಸ್ಟ್ ಏನು ಮಾಡಬೇಕು, ಇಲ್ಲಿ ಓರೆ ಗುಣಾಕಾರ, ಈ ರೀತಿಯಾಗಿ ಓರೆ ಗುಣಾಕಾರ 100 ಇಂಟು 20, ಅದೇ ರೀತಿಯಾಗಿ ಉಳಿದಿರುವಂಥದ್ದು 80. ನೆಕ್ಸ್ಟ್ ಏನು ಮಾಡಬೇಕಂತಂದ್ರೆ ಕಡ್ತ ಹೊಡಿಬೇಕು. 20 ಒಂದಲೇ 24ಲೇ, ಇನ್ನು ಉಳಿದಿರೋದು 100 ಇಂಟು 4. ಮತ್ತು ಇಲ್ಲಿ ಕಡ್ತ ಹೊಡೀರಿ, 2 ಎರಡಲೇ 4, 2 ಐವತ್ತಲೇ 100, 2 ಒಂದಲೇ 2, 2 ಇಪ್ಪತ್ತೈದಲೇ 50. ಸೊ ಉಳಿದಿರುವಂಥದ್ದು 25. ಸೊ ಇಲ್ಲಿ ಎಷ್ಟು ಜನ ಆ ತರಗತಿಯಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳು ಅದಾರ ಅಂದ್ರೆ 25 ವಿದ್ಯಾರ್ಥಿಗಳ ಆಧಾರ. ಓಕೆ ಸ್ನೇಹಿತರೆ, ಅಬಕಾರಿ ಉಪನಿರೀಕ್ಷಕ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿರುವಂತಹ ಮಾನಸಿಕ ಸಾಮರ್ಥ್ಯದ ಪ್ರಶ್ನೆಗಳನ್ನು ಉತ್ತರವನ್ನು ಬಿಡಿಸಿದ್ದೀವಿ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಇನ್ನೂ ಒಂದು ಲೆಕ್ಕ ಮಾತ್ರ ಉಳಿದಿದೆ. ಆ ಒಂದು ಲೆಕ್ಕವನ್ನು ಬಿಟ್ಟು 9 ಒಂದು ಪ್ರಶ್ನೆಗಳ ಒಂದು ವಿವರಣಾತ್ಮಕ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಕೊನೆಯಲ್ಲಿ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಒಂದು ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಮತ್ತು ಏನಾದರೂ ನಿಮಗೆ ಕನ್ಫ್ಯೂಷನ್ ಅದು ಅನ್ನಿಸ್ತಾ ಇತ್ತಂದ್ರೆ ದಯವಿಟ್ಟು ಕಾಮೆಂಟ್ ಮಾಡಿರಿ. ಮತ್ತು ಕೊನೆಯಲ್ಲಿ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡ್ಕೊರಿ.